ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ UK TV Karnataka. ಮೂಲಭೂತ ಸೌಕರ್ಯಗಳನ್ನೇ ಕಾಣದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮ. ಸರ್ಕಾರ ಹಳ್ಳಿಗಳ ಅಭಿವೃದ್ಧಿಗಾಗಿ ಸಾಕಷ್ಟು ಜನಪರ ಯೋಜನೆಗಳನ್ನು ಜಾರಿಗೆ ತಂದರೂ ಆ ಯೋಜನೆಗಳು ಹಳ್ಳಿಗೆ ತಲುಪುತ್ತಿಲ್ಲ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊನೆಯ ಗ್ರಾಮ ತುಂಗಳ. ಬೆಳಗಾವಿ ಜಿಲ್ಲೆಗೆ ಹೊಂದಿಕೊಂಡಿರುವ ಈ ತುಂಗಳ ಗ್ರಾಮವು ಜಮಖಂಡಿ ತಾಲೂಕಿನಲ್ಲಿಯೇ ಅತಿ ಹೆಚ್ಚು ಭೂಪ್ರದೇಶವನ್ನು ಹೊಂದಿದೆ. ಜಮಖಂಡಿಯಿಂದ ಸುಮಾರು 27 ಕಿಲೋಮೀಟರ್ ದೂರವಿರುವ ಈ ಗ್ರಾಮ ಇನ್ನೂ ಯಾವುದೇ ಅಭಿವೃದ್ಧಿಯನ್ನು ಕಾಣದೆ ಬಳಲುತ್ತಿದೆ. ಸರ್ಕಾರ ಅನುಷ್ಠಾನಗೊಳಿಸಿದ ಯೋಜನೆಗಳು ಕೂಡ ಜನರಿಗೆ ತಲುಪುತ್ತಿಲ್ಲ. ಇದರ ಬಗ್ಗೆ ಸಂಸದರಾಗಲಿ, ಶಾಸಕರಾಗಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಯಾವುದೇ ಗಮನ ಹರಿಸಿಲ್ಲ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಈ ಗ್ರಾಮದಲ್ಲಿ ಸರ್ಕಾರಿ ಉಪ ಆಸ್ಪತ್ರೆ ಇದ್ದರೂ ನಾವು ಅಲ್ಲಿ ಡಾಕ್ಟರ್ ಮತ್ತು ನರ್ಸ್ಗಳನ್ನು ನೋಡೇ ಇಲ್ಲ ಎಂದು ಗ್ರಾಮಸ್ಥರು ಹೇಳುತ್ತಿದ್ದಾರೆ. ಕುಡಿಯುವ ನೀರಿನ ಸೌಲಭ್ಯಗಳಿಲ್ಲ, ನಳವಿಲ್ಲ, ನೀರಿಗಾಗಿ ನಿರ್ಮಿಸಿದ ಟ್ಯಾಂಕ್ಗಳಲ್ಲಿ ನೀರಿನ ಸರಬರಾಜು ಇಲ್ಲ.
7ನೇ ವಾರ್ಡ್ನಾಗ ಇದು ಅಂಗನವಾಡಿ ಕಟ್ಟಿಲ್ರಿ, ನೀರಿಂದ ನೀರಿನ ಟ್ಯಾಂಕರ್ ಇಲ್ಲ, ಕುಡಿ ನೀರಿನ ಟ್ಯಾಂಕರ್ ಇಲ್ಲ.
ಇನ್ನು ಅಂಗನವಾಡಿಯ ಪರಿಸ್ಥಿತಿಯಂತೂ ಹೇಳತೀರದು. ಶಿಥಿಲ ವ್ಯವಸ್ಥೆಯಲ್ಲಿರುವ ಅಂಗನವಾಡಿ ಸುತ್ತಮುತ್ತಲೂ ಬೆಳೆದು ನಿಂತ ಮುಳ್ಳು ಗಿಡಗಳು. ಅಂಗನವಾಡಿಯ ಮುಂದೆ ಸುಮಾರು 8 ಅಡಿ ಆಳವಾದ ಗುಂಡಿ ಇದೆ. ಮಳೆಯಾದಾಗ ಇಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಮಕ್ಕಳು ಇಲ್ಲಿ ಓಡಾಡುವುದು ಭಯಂಕರವಾಗಿದೆ ಮತ್ತು ಈ ಅಂಗನವಾಡಿಗೆ ನಾಮಫಲಕವೂ ಇಲ್ಲ. ಇನ್ನು ರಸ್ತೆಗಳಲ್ಲಿ ಓಡಾಡಲು ಆಗುವುದೇ ಇಲ್ಲ, ಅಷ್ಟೊಂದು ಕೆಟ್ಟದ್ದಾಗಿದೆ. ಶಾಲಾ ಮಕ್ಕಳನ್ನು ಹೊತ್ತೊಯ್ಯುವ ಬಸ್ಸುಗಳು ಸಾಕಷ್ಟು ಸಾರಿ ಹಳ್ಳಕ್ಕೆ ಬಿದ್ದ ಉದಾಹರಣೆಗಳಿವೆ. ತುಂಗಳ ಗ್ರಾಮದಿಂದ ಜುಂಜರವಾಡ ರಸ್ತೆ, ಆರ್ಸಿ ಫ್ಲಾಟ್ ತುಬಚಿವರೆಗಿನ ಸುಮಾರು 7 ಕಿಲೋಮೀಟರ್ ಇರುವ ರಸ್ತೆಯನ್ನು ಸುಧಾರಣೆ ಮಾಡಲು ಗ್ರಾಮಸ್ಥರು ಮನವಿ ಸಲ್ಲಿಸಿದ್ದರೂ ಕೂಡ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಈ ರಸ್ತೆಯ ಮಾರ್ಗಕ್ಕೆ ಸುಮಾರು 300ಕ್ಕೂ ಹೆಚ್ಚು ಮನೆಗಳಿವೆ. ರಸ್ತೆ ಸುಧಾರಣೆ ಮಾಡಿ ಅಂತ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದರೂ ಯಾರೂ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಗ್ರಾಮಸ್ಥರ ಅಳಲು. ಇನ್ನು ಮುಂದಾದರೂ ಸಂಸದರು, ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತುಂಗಳ ಗ್ರಾಮದ ಬಗ್ಗೆ ಗಮನ ಹರಿಸಲಿ. ವರದಿ ರಮೇಶ ಕಾಂಬಳೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UK TV Karnataka.
ಈ ರಸ್ತೆಯಿಂದ ನಾವು ತುಬ್ಚಿ ಹೋಗ್ಬೋದು ರೀ, ಜುಂಜರವಾಡ ಹೋಗ್ಬೋದು. ಒಂದು ಜಿಲ್ಲಾದಿಂದ ಮತ್ತೊಂದು ಜಿಲ್ಲಾಕ್ಕೆ ಸಂಪರ್ಕವಾಗುವಂಥ ರಸ್ತೆ ಇದೈತ್ರಿ. ಗಡಿ ರಸ್ತೆ, ಬಾಡಿ ರಸ್ತೆ ಇದತ್ತಲ್ರಿ. ನಮ್ದು ಊರು ಇರೋದು ಅತಿ ನಮ್ಮ ಜಮಖಂಡಿ ಜಿಲ್ಲಾದಾಗ ಅತಿ ದೊಡ್ಡ ಹಳ್ಳಿ, ಭೂಮಿ ಹೊಂದಿರುವಂಥ ಹಳ್ಳಿ ಇದು. ಇದು ಒಂದು ಊರಿಂದ ಒಂದು ಊರಿಗೆ ಸಂಪರ್ಕ ಕೊಡ್ಬೇಕಾದ್ರೆ 15 ಕಿಲೋಮೀಟರ್ ರಸ್ತೆ ಇದೆ. ಇದು ರಸ್ತೆ ಇದ್ರೆ ನಮ್ಮ ಊರಿನ ಬೌಂಡ್ರಿ ಒಳಗನ ಇದು 8 ಕಿಲೋಮೀಟರ್ ಇದೆ. 8 ಕಿಲೋಮೀಟರ್ ರಸ್ತೆನೂ ಇದೇ ರೀತಿ ಹಾಳಾಗಿ ಹೋಗೈತ್ರಿ. ಇದು.
ಇದು ಹಾಳಾಗಿ ಹೋಗೈತ್ರಿ. ನಂತರ ಇಲ್ಲಿದಿಂದ ರೀ ಈಗ ಇದ್ರೊಳಗೆ ಒಂದು ಜಲಧಾರೆ ತೇಸಿಂದ ಒಂದು ಇದನ್ನ ಮಾಡ್ಯಾರ್ರಿ, ಸ್ಕೀಮ್ ಮಾಡ್ಯಾರ್ರಿ. ಸ್ಕೀಮ್ ಮಾಡಿ ಕುಡಿ ನೀರಿನ ಸ್ಕೀಮ್ ಮಾಡ್ಯಾರ್ರಿ.
ಕುಡಿ ನೀರು, ಕುಡಿ ನೀರು
ಕುಡಿ ನೀರಿನ ಸ್ಕೀಮ್ ಮಾಡಿ ಈ ರಸ್ತೆ ಮೇಲೆನ ಅಡ್ಡಿ ಅವ್ರು ಪೈಪ್ಲೈನ್ ಹಾಕಿದಾರೆ.
ಅದು ಆ ಎರೆ ಮಣ್ಣು ತೆಗೆದು
ಎರೆ ಮಣ್ಣು ತೆಗೆದು ಏನು ಹಾದಿ ಮೇಲೆ ಹಾಕ್ಯಾರ್ರಿ. ಅದರಿಂದ ಈ ಒಂದು ವರ್ಷದಾಗ ಅನ್ಕ ನಮಗೆ ಇಲ್ಲಿ ಹೆಜ್ಜೆ ಇಡ್ಲಕ್ಕ ಅನ್ಕ.
ಒಂದೇಟ್ ತುಂತುರು ಮಳೆ.
ಸರ, ಈಗಾಗಲೇ ನಾವು ಪಂಚಾಯತಿಗೆ ಹೋಗಿ ಒಂದು ಐದಾರು ಬಾರಿ ಮನವಿ ಕೊಟ್ಟಿದ್ವಿ. ನಮ್ಮ ರಸ್ತೆ ಸುಧಾರಣೆ ಮಾಡ್ರಿ, ಮತ್ತು ಕಂಟಿ ಕೇಳ್ರಿ, ಮತ್ತು ಬಾಜುಕಿನ ಗಟಾರ ಸುಧಾರಣೆ ಮಾಡ್ರಿ, ರಸ್ತೆ ಇಲ್ಲಿ ಭಾಳ ಅನಾನುಕೂಲತೆ ಐತೆ ದೇಶದಿಂದ ಐದಾರು ಬಾರಿ ನಾವು ಪಂಚಾಯತಿಗೆ ಕೊಟ್ರೆ ಯಾವುದೋ ಒಂದು ಸ್ಪಂದನ ಇಲ್ಲ. ಪಂಚಾಯತಿಯಿಂದ ಬಿಟ್ಟು ಮತ್ತು MLA ಕಡೆಯಿಂದ ನಾವು ನಮ್ಮದು ಖುದ್ದಾಗಿ ಲೆಟರ್ ಕೊಟ್ಟಸಿಂದ ನಾವು ಮನವಿ ಸಲ್ಲಿಸಿದ್ವಿ. ಇಲ್ಲಿದಿಂದ ಬಿಟ್ಟು MP ಅವ್ರ ಕಡೆನೂ ನಾವು ಕೊಟ್ಟಿದ್ದೀವಿ ರೀ. MP ಅವ್ರ ಕಡೆಯಿಂದ ಬೆಂಗಳೂರಿಗೆ ಹೋಗಿ ಅಲ್ಲೇ ಸ್ಟಾಪ್ ಆಗಿಬಿಟ್ಟದ್ರಿ. ಈಗ 4-5 ವರ್ಷ ಆಯ್ತು ರೀ ನಾವು ಮನವಿ ಕೊಟ್ಟು. ಇನ್ನೂ ತನಕ ಇಲ್ಲಿ ಒಂದು ಅದರ ಸ್ಪಂದನೆನೇ ಇಲ್ಲ. ಯಾರೂ ಅಧಿಕಾರಿಗಳು ಬಂದು ಭೇಟಿನೂ ಆಗಿಲ್ಲ ರೀ. ಮತ್ತು ಇಲ್ಲಿ ಇನ್ನೂ ತನಕ ಇಲ್ಲಿ ಡಾಂಬರ್ ಬಂದಿಲ್ಲ, ಒಂದು ರಸ್ತೆ ಸುಧಾರಣೆನೂ ಆಗಿಲ್ಲ, ಏನೂ ಆಗಿಲ್ಲ. ಈಗ ಅದ್ರೊಳಗೆ 2 ವರ್ಷದಾಗ ಅನ್ಕ ಇಲ್ಲಿ ತಿರುಗಾಡಕ್ಕೆ ನಮಗೆ ಎಷ್ಟು ಸಮಸ್ಯೆ ಆಗೈತೆ ಅಂದ್ರೆ, ಒಂದು ಶಾಲೆ ಹುಡುಗರು ಶಾಲೆಗೆ ಹೋಗಕ್ಕೆ ಆಗ್ತಾ ಇಲ್ಲ, ಮತ್ತು ಶಾಲೆ ವಾಹನಗಳು ಅನ್ಕ ಇಲ್ಲಿ ತಿರ್ಗಾಡಕ್ಕೆ ಬರ್ತಾ ಇಲ್ಲ, ಸೈಕಲ್ ಮೋಟ್ರ್ ಹೋಗ್ಲಾಕಿಲ್ಲ, ದವಾಖಾನೆಗೆ ಹೋಗೋರ್ದು ಅನ್ಕ ಪರಿಸ್ಥಿತಿ ಎಷ್ಟು ಇದನ್ನಾಗೈತಿ, ಹೆಗಲ ಮೇಲೆ ಹೊತ್ಕೊಂಡು ಹೋಗೋ ಪರಿಸ್ಥಿತಿ ಒಳಗೆ ಇಲ್ಲಿ ನಡೆದೈತಿ. ಮತ್ತು ರೋಡ್ ದಂಡಿಗೆ ಎರಡೂ ಕಡೆ ಬಾಜು ಗಟಾರ ಮತ್ತು ನಡು ತೆಗ್ಗ, ಇಲ್ಲಿ ಯಾರು ಮಗ್ಗಲ್ ಕಾಯ್ದು ಹೋಗುವಂಥ ಪರಿಸ್ಥಿತಿ ಒಳಗೂ ಇಲ್ಲ. ಇಲ್ಲಿ ಎಷ್ಟೋ ಸಲ ನಾವು ಪಂಚಾಯತಿಗೆ ಹೋಗಿ ರಿಪೋರ್ಟ್ ಮಾಡಿದ್ರೆ ಯಾರು ನಮ್ಮ ಸದಸ್ಯರಾಗಲಿ, ಗ್ರಾಮ ಪಂಚಾಯತಿ PDO ಆಗಲಿ, ಮತ್ತು ಇಲ್ಲಿ ಅಧ್ಯಕ್ಷರು ಯಾರು ನಮ್ಗೆ ಸ್ಪಂದನ ಮಾಡಿಲ್ಲ. 7ನೇ ವಾರ್ಡ್ನಲ್ಲಿ ಇದು ಅಂಗನವಾಡಿ ಹತ್ತಿರ ನಿರ್ಮಿಸಿದಂಥ ಒಂದು ನೀರಿನ ಟ್ಯಾಂಕರ್ ಇದೆ, ಕುಡಿ ನೀರಿನ ಟ್ಯಾಂಕರ್ ಇದೆ. ಇಲ್ಲಿ ಮುತ್ತುರಾಯ ಗುಡಿಯಿಂದ ಚುಕ್ಚಿ ಪ್ಲಾಟ್ವರೆಗೆ ಒಂದು ಪೈಪ್ಲೈನ್ ಮುಖಾಂತರ ಇಲ್ಲಿ ಒಂದು ಟಾಕಿ ನಿರ್ಮಿಸಿ ನೀರು ತುಂಬುವಂಥ ವ್ಯವಸ್ಥೆ ಮಾಡ್ಯಾರ ಸರ್. ಇದ್ರೊಳಗೆ ಕುಡಿಲಕ್ಕ ನೀರೂ ಇಲ್ರಿ ಸರ್, ಟಾಕಿ ಮಾತ್ರ ಐತ್ರಿ. ಇದಕ್ಕೊಂದು ಚಾವಿನೂ ಇಲ್ರಿ, ಒಂದು ಇದನ್ನೂ ಇಲ್ರಿ. 2 ವರ್ಷ ಆಯ್ತ್ರಿ ಇದು ಇದೇ ರೀತಿ. ಇಲ್ಲೆಲ್ಲ ಟಾಕಿ ನೋಡ್ರಿ, ಎಲ್ಲ ಜಂಗ್ ಹತ್ತಿದಾರ ಸರ್ ಇವ್ರು. ಜಂಗ್ ಹತ್ತಿದವ್ರಿ. ಇಲ್ಲಿ ಬಂದಂತ ಹುಡುಗರು ನೀರು ಎಲ್ಲಿ ಕುಡಿಬೇಕು, ಮತ್ತು ಅವರು ಅಡಿಗೆ ಮಾಡಕ್ ನೀರು ಯಾವಲ್ಲಿಂದ ತಂದು ಬಳಸ್ತಿರ್ಬೇಕು. ದಿನ ಇದು ಅಂಗನವಾಡಿ ಚಾಲು ಐತಿ.
ಆ ಪೈಪ್ಲೈನ್ 20 ನಿಮಿಷ ಪೈಪು ಹಾಳಾಗಿ
ಯಾವ ರೀತಿಯಿಂದ ಎಲ್ಲಿದಿಂದ ತಂದು ಬದುಕು ಅದನ್ನ ಹುಡುಗರನ್ನ ಜೋಪಾನ ಮಾಡ್ತಿರ್ಬೇಕು, ಅಂಗನವಾಡಿ ಕಾರ್ಯಕರ್ತ ಕಷ್ಟಗಳು ಎಷ್ಟಿರ್ಬೇಕು ಅನ್ನೋದು. ಅಂದ್ರೆ ನಮ್ಮ ತುಂಗಳ ಗ್ರಾಮದ ಅಂತ ಇರುವಂತದ 7ನೇ ವಾರ್ಡಿನಲ್ಲಿ ಅಂಗನವಾಡಿ ಇದೆ. ಅಂಗನವಾಡಿ ಇದು ಬೋರ್ಡ್ ರೀ ಸರ್, ಅದು ಬೋರ್ಡ್. ಮತ್ತೆ ಅಂಗನವಾಡಿಯಿಂದ ಮುಂದಿಂದ ಇರುವಂತದ ಕಂಪೌಂಡ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಒಂದು ಹೊಸ ಸಿಸ್ಟಮ್ ಮಾಡಿದ್ರ ಸರ್. ಎಲ್ಲಾ ಕಂಪೌಂಡ್ಗಳು ಹೈಟ್ ಕಟ್ಟಿದ್ರೆ ಈ ತರ ಈ ರೀತಿ ತೆಗ್ಗ ತೆಗದ ನಮ್ಮಲ್ಲಿ ಕಂಪೌಂಡ್ ಮಾಡಿದಂತ ಒಂದು ಹೊಸ ವಿಶೇಷತೆ ಐತ್ರಿ.
ಇಲ್ಲಿ ಮಳೆ ಆದ್ರೆ ನೀರು ತುಂಬುತ್ತೆ.
ಇಲ್ಲಿ ಮಕ್ಕಳಿಗೆ ಈಜು ಕೊಂಡನು ಹಾಕತ್ರಿ. ಮಳೆ ಆಯ್ತಂದ್ರ ಅಲ್ಲಿ ಈಜು ಕಡಿಕಾಯಿ ಬಂದ್ರ ಮನಿಗೆ ಹೋಗ್ಬೇಕು, ಇಲ್ಲಿ ಇಲ್ಲ ಅಂದ್ರೆ ಸ್ಮಶಾನಕ್ಕೆ ಹೋಗ್ಬೇಕು.
ಮಶಾನಕ್ಕೆ ಹೋಗ್ಬೇಕು.
ಈ ರೀತಿ ಇಲ್ಲಿ ನಮ್ಮ ಊರ ಮಿನಿಮಮ್ 8 ಫೂಟ್ ಇದೆ ಸರ್.
8 ಫೂಟ್ ಮ್ಯಾಲ ಐತ್ರಿ ಅದು.
8 ಫೂಟ್ ಇದೆ ಸರ್.
ಇದು ಹೊಳಿಗತೆ ಮಳಿ ನೀಟ್ ಆದ್ರೆ ಹೊಳಿಗತೆ ನೀರ್ ನಿಂದಿರ್ತದ.
ಹೊಳಿ ಹೊಳಿ ಆತಂದ್ರೆ ಮಳಿಗೆ ಹೊಳಿಗತೆ ಹಾಕತ್ರಿ ಸರ್. ಇಲ್ಲೇ ಹುಡುಗರು ಈಸಾಡ್ಸೋದ್ರಿ.
ಮತ್ತ ಅವು
ಇಲ್ಲೇ ಇರುವಂತ ಎಲ್ಲ ಅಂದ್ರೆ ಸೌಕರ್ಯ ಭಾಳ ಇಟ್ಟಾರ ನಮ್ಮ ಊರ ಪಂಚಾಯತಿನಿಂದ. ಇಲ್ಲಿ ಬೌಂಡ್ರಿನೂ ಇಲ್ರಿ ಸರ್.
ಬೋರ್ಡ್ ಇಲ್ರಿ, ಬೌಂಡ್ರಿ
ಬೋರ್ಡ್
ಅಂಗನವಾಡಿ ಅಂತ ಹೇಳಿ ಬೋರ್ಡ್ ಇಲ್ರಿ.
ಬೋರ್ಡ್.
ಬಾರ್ಡ್ರಿ, ಇದನ್ನ ಬಾರ್ಡ್ರಿ ಎಲ್ಲಿ ಬರ್ತೈತಿ?
ಸರ್, ಇಲ್ಲಿ ಕಾಂಪೌಂಡ್ ಆಗ್ಬೇಕ್ರಿ ಸರ್. ಮತ್ತು ಸುರಕ್ಷಿತವಾಗಿ ಮಕ್ಕಳು ಬಂದು ಶಾಲೆ ಕಲ್ತ ಒಡಮಳಿ ಹೋಗುವಂಥ ಒಂದು ವ್ಯವಸ್ಥೆ ಆಗ್ಬೇಕ್ರಿ. ಮತ್ತು ಅಲ್ಲಿ ಕಾರ್ಯಕರ್ತರು ಅಡುಗೆ ಮಾಡೋಕ್ಕಾಗಲಿ ಮತ್ತು ಹುಡುಗರು ಕುಡಿಯುವಂಥದ್ದು ಸ್ವಚ್ಛವಾದ ನೀರಿನ ವ್ಯವಸ್ಥೆ ಆಗ್ಬೇಕ್ರಿ. ಮತ್ತು ಇಲ್ಲಿ ಇರುವಂಥ ಎಲ್ಲದಕ್ಕೂ ಕಂಪೌಂಡ್ ಹಾಕಿ ಒಳಗಡೆ ಯಾವುದೇ ರೀತಿ ಪ್ರಾಣಿಗಳು ಮತ್ತು ಕೀಟಗಳು ಬರಲ್ದಂಗ ಒಂದು ವ್ಯವಸ್ಥೆ ಮಾಡಿ ನಮ್ಮ ಅಂಗನವಾಡಿ ಒಂದು ಸುಧಾರಣೆ ಲೆಕ್ಕಕ್ಕೆ ಬರ್ಬೇಕು ಅಂತೇಳಿ.